ಆಕಾಶವಾಣಿ ಇಂದಿನ ಪ್ರಗತಿಪಥ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಈ ಕುರಿತು ಬೀದರ್ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಡಾಕ್ಟರ್ ಗಿರೀಶ್ ದಿಲೀಪ್ ಬಡೋಲೆ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ ಎಸ್.ಎಂ. ಸುಧಾಕರ್.
ಕೇಳುಗರೆ, ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಗಿರೀಶ್ ದಿಲೀಪ್ ಬಡೋಳೆ ಅವರು ಇದ್ದಾರೆ. ಇವರು ಬೀದರ್ ಜಿಲ್ಲೆ CEO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಕುರಿತು ಇದರ ಒಂದು ಪರಿಚಯ, ಉದ್ದೇಶ, ಸಫಲತೆ ಮತ್ತೆ ಇದರಲ್ಲಿ ಏನು ಈಗ ಇತ್ತೀಚಿನ ಒಂದು ದಿನಗಳಲ್ಲಿ ಏನು ಸುಧಾರಣೆ ಆಗಿದೆ, ಕಾನೂನಾತ್ಮಕವಾಗಿ ನಮ್ಮ ಒಂದು ಹಳ್ಳಿಗರ ಇದರಲ್ಲಿ ಸುಧಾರಣೆ ತಂದಿದ್ದಾರೆ ಅನ್ನೋದನ್ನು ಕೂಡ ಈ ಮೂಲಕ ಅವರು ತಿಳಿಸ್ಕೊಡ್ತಾರೆ. ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ತಮಗೆ ಸ್ವಾಗತ ಹಾಗೂ ನಮಸ್ಕಾರ ಸರ್.
ಆಕಾಶವಾಣಿಯಲ್ಲಿ ನಮಗೆ ಆಹ್ವಾನಿಸಿ ಈ ಫ್ಲಾಗ್ಶಿಪ್ ಪ್ರೋಗ್ರಾಮ್ ಏನಿದೆ ನರೇಗಾ, ಅದ್ರ ಬಗ್ಗೆ ಮಾತಾಡೋಕೆ ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದಗಳು.
ಹೇಳಿ ಸರ್, ಈ ಪ್ರಸ್ತುತ ಒಂದು ದಿನಗಳಲ್ಲಿ ಇದು ಯಾವ ರೀತಿಯಿಂದ ಅಂತ ಹೇಳ್ಬಿಟ್ಟು ಒಂದು ಸಂಕ್ಷಿಪ್ತವಾಗಿ ವಿವರಣೆ ಕೊಡಿ ಸರ್. ಮೊದಲನೇದಾಗಿ
ನರೇಗಾ ಅಂದ್ರೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಜಾರಿಯಲ್ಲಿ ಬಂದಿದೆ. ಇದರಲ್ಲಿ ನಾವು ಪ್ರತಿಯೊಂದು ಕುಟುಂಬಕ್ಕೆ ಯಾರ್ಯಾರು ಜಾಬ್ ಕಾರ್ಡ್ ಹೊಂದಿದಿರ್ತಾರೆ ಅವರಿಗೆ 100 ಡೇಸ್ ಅನ್ಸ್ಕಿಲ್ಡ್ ವರ್ಕ್ ನು ಪ್ರತಿ ವರ್ಷ ಕೊಡ್ತೀವಿ. ಸಂದರ್ಭದಲ್ಲಿ 50 ದಿನ ಹೆಚ್ಚಿನ ಅವಕಾಶ ಕೊಡ್ಲಾಗುತ್ತದೆ, ಅದು ಸರ್ಕಾರದಿಂದ ಅನುಮೋದನೆ ಆದ್ರೆ. 100 ಡೇಸ್ ಮ್ಯಾಂಡೇಟರಿ ಅಕುಶಲ ಕೆಲಸ ನಾವು ಒಂದು ಜಾಬ್ ಕಾರ್ಡ್ ಹೊಂದಿರೋ ಒಂದು ಕುಟುಂಬಕ್ಕೆ ಕೊಡ್ತೀವಿ.
ಹ್ಮ್
ಜಾಬ್ ಕಾರ್ಡ್ ಯಾರ್ಯಾರು ತಗೋಬಹುದು? ಗ್ರಾಮೀಣ ಭಾಗದಲ್ಲಿ 18 ಇಯರ್ಸ್ ಅಬೋವ್ ಇರೋ ಒಂದು ಕುಟುಂಬ ಏನಿದೆ ಅವರಿಗೆ ರೇಷನ್ ಕಾರ್ಡ್ ಇರಬೇಕು, ಅವರಿಗೆ ಒಂದು ಜಾಬ್ ಕಾರ್ಡ್ ಕೊಡ್ಲಾಗುತ್ತದೆ.
ಹ್ಮ್
ಅದಕ್ಕೆ ಬೇರೆ ಬೇರೆ ಕ್ರೈಟೀರಿಯಾಗಳು ಕೂಡ ಇದೆ. ಅಂದ್ರೆ BPL ಇರಬೇಕು, SC ST ಅವ್ರಿಗೆ ಇರಬೇಕು, ಕ್ರೈಟೀರಿಯಾಗಳಿದೆ. ಕ್ರೈಟೀರಿಯಾ
ಜಮೀನು ಇದ್ದರೂ ಕೂಡ ಇದನ್ನ ಉಪಯೋಗಿಸ್ಕೊಳ್ಬಹುದಾ ಸರ್ ಈ ಒಂದು ಯೋಜನೆನ?
ಉಪಯೋಗಿಸ್ಕೊಳ್ಬೋದು.
ಈಗ ಇದರ ಒಂದು ಉದ್ದೇಶಕ್ಕೆ ಬಂದ್ರೆ ಏನ್ ಹೇಳ್ತೀರಾ?
ಉದ್ದೇಶ ಏನಂದ್ರೆ ಇದು ಒಂದು ಪೋವರ್ಟಿ ಅಲಿವೇಶನ್ ಸ್ಕೀಮು.
ಹಾಂ ಸರ್.
ಸೊ ಇದರಲ್ಲಿ ಮೈಗ್ರೇಷನ್ ಏನು ರೂರಲ್ ಇಂದ ಅರ್ಬನ್ ಮೈಗ್ರೇಷನ್ ಏನಿದೆ, ವಲಸೆ ಹೋಗೋದು ತಪ್ಪಿಸ್ಕೊಳ್ಳಕ್ಕೆ ತಪ್ಪಬೇಕಂತ ಮೇಜರ್ ಒಂದು ಏಮ್ ಇದೆ.
ಸರ್. ಹಾಂ
ಜೊತೆಗೆ ಇದು ಒಂದು ಗ್ಯಾರಂಟಿಡ್ ಎಂಪ್ಲಾಯ್ಮೆಂಟ್ 100 ಡೇಸ್ ಏನ್ ವರ್ಷಕ್ಕೆ ಅನ್ಯುವಲಿ ಕೊಡ್ತೀವಿ.
ಹಾಂ ಸರ್.
ಅದ್ರ ಮುಖಾಂತರ ಪ್ರತಿ ದಿನಕ್ಕೆ 394, 349 rupees per day wages ಇದೆ.
ಹ್ಮ್ ಹ್ಮ್
ಸೊ ಅದರಿಂದಾಗಿ ಕೂಡ ಬಡ ಕುಟುಂಬರಿಗೆ ಯಾರ್ಯಾರು ನೀಡಲ್ಲಿ ಇರ್ತಾರೆ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್
ಮೂರನೇ ಏನಂದ್ರೆ ಕೂಲಿ ಕಾರ್ಮಿಕರು, ಕೆಲ ನರೇಗಾಲ್ಲಿ ಏನ್ ಕಾರ್ಮಿಕರು ಕೆಲಸ ಮಾಡ್ತಾರೆ ಅವರು ಅಸೆಟ್ ಜನರೇಷನ್ ಅಲ್ಲಿ ಭಾಗವಹಿಸ್ತಾರೆ.
ಹ್ಮ್
ಸೊ ಅದರಿಂದಾಗಿ ಕೂಡ ಒಂದು ಸಾಮಾಜಿಕವಾಗಿ ದೇಶಕ್ಕಾಗಿ ಕೆಲವೊಂದು ಅಸೆಟ್ಗಳ ನಿರ್ಮಾಣ ಆಗುತ್ತೆ.
ಹೌದು ಸರ್.
ಏನಂದ್ರೆ ಈಗ ಅಮೃತ್ ಸರೋವರ್ ಯೋಜನೆ ಒಂದು ಮಹತ್ವಾಕಾಂಕ್ಷಿ ಯೋಜನೆ, ಅದರಲ್ಲಿ ಕೆರೆ ಅಭಿವೃದ್ಧಿ, ಕೆರೆ ಪುನಶ್ಚೇತನ ಇತ್ಯಾದಿ ಕೆಲಸಗಳು ನಾವು ಮಾಡ್ತಾ ಇದ್ದೆವು.
ಹ್ಮ್ ಹ್ಮ್
ಸೊ ಅದರಿಂದಾಗಿ ಮೋರ್ ದೆನ್ 100 ಅಮೃತ್ ಸರೋವರ್ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವು ಮಾಡಿದೀವಿ. ಅದರಿಂದಾಗಿ ಗ್ರೌಂಡ್ ವಾಟರ್ ಸೋರ್ಸು, ಕೆರೆಯಲ್ಲಿ ನೀರಿಂದಾಗಿ ರೈತರಿಗೆ ಅನುಕೂಲ ಆಗುತ್ತೆ. ಜೊತೆಗೆ ಪ್ಲಾಂಟೇಶನ್ಗಳು ಕೂಡ ಮಾಡ್ತೀವಿ. ಸೊ ಅದರಿಂದಾಗಿ ಅಫಾರೆಸ್ಟೇಷನ್ ವರ್ಕ್ಗಳು ಕೂಡ ಮಾಡಕ್ಕೆ ಸಹಾಯ ಆಗತ್ತೆ.
ಹ್ಮ್ ಹ್ಮ್.
ಮೂರನೇದು ರೈತರಲ್ಲಿ ಇಂಡಿವಿಜುವಲ್ ವರ್ಕ್ ಕೂಡ ತಗೋತೀವಿ. ಅಂದ್ರೆ ಕೃಷಿ ಹೊಂಡ ಆಗ್ಲಿ, ಬದು ನಿರ್ಮಾಣ, ಮತ್ತೆ ಕಂಪೌಂಡು, ರೈತರಲ್ಲಿ ಸ್ಕೂಲ್ ಅಭಿವೃದ್ಧಿ ಕಾಮಗಾರಿಗಳು, ಇಂಡಿವಿಜುವಲ್ ಟಾಯ್ಲೆಟ್ಸು, ಮನೆಗಳು ಕೂಡ, ಸ್ಕೂಲ್ ಅಭಿವೃದ್ಧಿ, ಅಲ್ಲಿ ಆಟದ ಮೈದಾನ, ಕಂಪೌಂಡು, ಕಿಚನ್ ಗಾರ್ಡನು ಇತ್ಯಾದಿ ಕಾಮಗಾರಿಗಳು ಕೂಡ ತಗೋತೀವಿ.
ಹ್ಮ್. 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 ಹ್ಮ್.
ಅಂಗನವಾಡಿ ಕನ್ಸ್ಟ್ರಕ್ಷನ್ ಕನ್ವರ್ಜೆನ್ಸ್ ಅಲ್ಲಿ, ಮತ್ತೆ ಗ್ರಾಮಗಳಲ್ಲಿ ಬೂದು ನೀರು ನಿರ್ವಹಣೆ, ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಕಾರ್ಯಗಳು.
ಹ್ಮ್. ಹ್ಮ್.
ಸೊ ಬಹಳಷ್ಟು ಸುಮಾರು 250 ವರ್ಕ್ಗಳಿದೆ, ಪರ್ಮಿಟೆಡ್ ವರ್ಕ್ಸ್ ಅಂತೀವಿ ನಾವು ನರೇಗಾ ಅಲ್ಲಿ.
ಹ್ಮ್.
ಸೊ ಆ ವರ್ಕ್ಗಳಲ್ಲಿ ನಾವು ಮಾಡಬಹುದು ಈ ನರೇಗಾ ಅಲ್ಲಿ. ಸೊ ಅದರಿಂದಾಗಿ ಏನಾಗುತ್ತೆ, ಗ್ರಾಮಕ್ಕೆ ಅಸೆಟ್ಗಳು ಕೂಡ ಕ್ರಿಯೇಟ್ ಆಗತ್ತೆ, ಮತ್ತೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಕೂಡ ಕ್ರಿಯೇಟ್ ಆಗತ್ತೆ.
ಹ್ಮ್. ಹ್ಮ್.
ರೈತರಿಗೆ ಹೊಲಕ್ಕೆ ಹೋಗೋದಕ್ಕೆ ದಾರಿ ಮಾಡ್ಕೊಡ್ತೀವಿ, ನಮ್ಮ ಹೊಲ ನಮ್ಮ ದಾರಿ, ಫಾರ್ಮೇಶನ್ ರೋಡು.
ಹ್ಮ್.
ಸೊ ಬಹಳಷ್ಟು ಅನುಕೂಲ ವರ್ಕ್ಗಳು ಕೂಡ ಈ ನರೇಗಾ ಮುಖಾಂತರ ಆಗುತ್ತೆ.
ಇದು ಜಿಲ್ಲೆಯಿಂದ ಜಿಲ್ಲೆಗೆ ಒಂದು ವ್ಯತ್ಯಾಸ ಆಗುತ್ತಾ ಸರ್ ಈ ಒಂದು ಕಾರ್ಯಕ್ರಮಗಳಲ್ಲಿ, ಅಥವಾ ಎಲ್ಲ ಜಿಲ್ಲೆಗಳಿಗೂ ಇದೇ ಒಂದು ಕಾರ್ಯಕ್ರಮನ ಅನುಷ್ಠಾನ ಮಾಡಿ ಅಂತ ಆ ಥರ ಏನಾದರೂ ನಿಮಗೆ ಮಾಹಿತಿ ಇದೆಯಾ ಸರ್?
ಇಲ್ಲ, ಎಲ್ಲಾ ಜಿಲ್ಲೆಯಲ್ಲಿ ಇದು ಒಂದು ನರೇಗಾ ಕಾಯ್ದೆನೂ ಇದೆ, ಆಕ್ಟ್. ಎಲ್ಲಾ ಜಿಲ್ಲೆಯಲ್ಲಿ ಸಮಾನವಾಗಿ ಇಂಪ್ಲಿಮೆಂಟ್ ಆಗತ್ತೆ.
ಹ್ಮ್.
ನಮ್ ಜಿಲ್ಲೆದು ಪರ್ಸೆಂಟೇಜ್ ಜನರೇಷನ್ ಮಾನವ ದಿನ ಗುರಿಗಳು ವ್ಯಾರಿ ಆಗತ್ತೆ. ಕೆಲವೊಂದು ಜಿಲ್ಲೆದು ಜಾಸ್ತಿ ಇರುತ್ತೆ, ಕಲ್ಯಾಣ ಕರ್ನಾಟಕ ಅಲ್ಲಿ ಬೇಡಿಕೆ ಜಾಸ್ತಿ ಇರುತ್ತೆ, ಮಾನವ ದಿನ ಜಾಬ್ ಬೇಡಿಕೆ ಜಾಸ್ತಿ ಇರುತ್ತೆ.
ಹಾಂ.
ಸೊ ಅದಕ್ಕಾಗಿ ಗುರಿ ಜಾಸ್ತಿ ಕೊಡ್ತಾರೆ ನಮ್ಗೆ ಮಾನವ ದಿನ.
ಹ್ಞೂ ಸರ್. ಹಾಂ ಹಾಂ ಹಾಂ.
ಸೊ ನಮ್ದು 50 ಲಕ್ಷ ಮಾನವ ದಿನ ಗುರಿ ಇದೆ ಈ ವರ್ಷಕ್ಕೆ ನಮ್ಗೆ. ಸೊ ಈಗಾಗ್ಲೇ 50 ಲಕ್ಷ ಕೂಡ ಆಗಿದೆ.
ಹಾಂ ಸರ್.
ಸೊ ಇದು ಒಂದು ಡಿಮಾಂಡ್ ಬೇಸ್ಡ್ ಯೋಜನೆ.
ಹಾಂ.
ಏನಂದ್ರೆ ಗುರಿ ಇಟ್ಕೋತೀವಿ, ಬಟ್ ಜನ ನಮ್ಗೆ ಜಾಬ್ ಬೇಕಂತ ಕೇಳಕ್ ಬಂದ್ರೆ ನಾವು ಕೊಡ್ಲೇಬೇಕು. ಅವ್ರ ಬೇಡಿಕೆ ಗ್ರಾಮ ಪಂಚಾಯತಿಯಲ್ಲಿ ಇಡಬೇಕು.
ಹ್ಞೂ ಸರ್.
ಫಾರ್ಮ್ 6 ಅಂತ ಬೇಡಿಕೆ ಸರ್ಟಿಫಿಕೇಟ್ ಇರುತ್ತೆ ಫಾರ್ಮು.
ಹ್ಞೂ.
ಸೊ ಫಾರ್ಮ್ ಮುಖಾಂತರ ಅವ್ರು ಗ್ರಾಮ ಪಂಚಾಯತಿಗೆ ಬೇಡಿಕೆ ಸಲ್ಲಿಸಬೇಕು, ನರೇಗಾ ಅಲ್ಲಿ ಕೆಲಸ ಮಾಡೋದಕ್ಕೆ ಇಚ್ಛಿಸಿದೀವಿ ಅಂತ ಫಾರ್ಮ್ 6 ಕೊಡ್ಬೇಕು. ಸೊ ಗ್ರಾಮ ಪಂಚಾಯತಿ ಅವರು ಅದಕ್ಕೆ ಒಂದು ವರ್ಕ್ ಅವರು ಆಕ್ಷನ್ ಪ್ಲಾನ್ ಮಾಡಿದಿರ್ತಾರೆ ವರ್ಷಕ್ಕೆ ಮುಂಚೆ, ಅಂದ್ರೆ ಏಪ್ರಿಲ್ ಟು ಮಾರ್ಚ್ ಏನ್ ಇಯರ್ ಇರುತ್ತೆ ಅದ್ರ ಮುಂಚೆನೆ ಒಂದು ಆಕ್ಷನ್ ಪ್ಲಾನ್ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಗ್ರಾಮ ಸಭೆ ಮುಖಾಂತರ ಮಾಡಿದಿರ್ತಾರೆ.
ಹ್ಞೂ. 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 ಹ್ಞೂ.
ಸೊ ಅದ್ರಲ್ಲಿ ಏನ್ ವರ್ಕ್ಗಳು ಅವ್ರು ತಗೊಂಡಿರ್ತಾರೆ, ಆ ವರ್ಕ್ಗಳ ಮುಖಾಂತರ ಕೆಲಸದ ಬೇಡಿಕೆ ಇಟ್ಟಿರೋರಿಗೆ ಕೆಲಸ ನೀಡೋದು ಇದು ಮ್ಯಾಂಡೇಟರಿ.
ಹ್ಞೂ ಸರ್.
ನೀಡಿಲ್ಲ ಅಂದ್ರೆ 15 ದಿವಸ ಒಳಗಡೆ ನೀಡ್ಲೇಬೇಕು, ಅಥವಾ ಅನ್ಎಂಪ್ಲಾಯ್ಮೆಂಟ್ ವೇಜಸ್ಗಳು ಕೊಡ್ಬೇಕಾಗತ್ತೆ ಅವರಿಗೆ.
ಆಮೇಲೆ ಈಗ ನೀವು ಇತ್ತೀಚಿನ ಒಂದು ದಿನಗಳಲ್ಲಿ ಅಂತಂದರೆ ಈಗ 2023-24 ಇಲ್ಲ 2022-23ನೇ ಒಂದು ಇಶ್ಯೂಯಲ್ಲಿ ಇದರಲ್ಲಿ ಬದಲಾವಣೆ ಆದಂತಹ ಕಾನೂನುಗಳು ಮತ್ತು ಸುಧಾರಣೆಗಳ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಇತ್ತೀಚೆಗೆ ವರ್ಷಗಳಲ್ಲಿ ಬಹಳಷ್ಟು ಸುಧಾರಣೆಗಳು ನರೇಗಾ ಕಾಮಗಾರಿಗಳಲ್ಲಿ ಅಂದ್ರೆ ಸಿಸ್ಟಮ್ ಅಲ್ಲಿ ಆಗಿದೆ.
ಹಾಂ.
ಇದು ನರೇಗಾ ವೇಜಸ್ ಕೂಡ ಇಂಪ್ರೂವ್ ಜಾಸ್ತಿ ಆಗಿದೆ. ಈಗ ಲಾಸ್ಟ್ ಇಯರ್ 319 ಇತ್ತು, ಈಗ 349 ಆಗಿದೆ.
ಹ್ಞೂ ಸರ್. ಹಾಂ ಸರ್.
ಸೊ ಜೊತೆಗೆ MIS, ನಮ್ಮ ನರೇಗಾ MIS software ಇರುತ್ತೆ. ಆ ಸಾಫ್ಟ್ವೇರ್ ಮುಖಾಂತರ ನಾವು ಮಾನಿಟರಿಂಗ್ ಅಂಡ್ ಸೂಪರ್ವಿಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಹ್ಞೂ ಸರ್. ಹ್ಞೂ.
ಸೊ ಸಾಫ್ಟ್ವೇರ್ ಕೂಡ ಬಹಳಷ್ಟು ಅಭಿವೃದ್ಧಿ ಆಗಿದೆ.
ಓಕೆ. ಹ್ಞೂ ಸರ್.
ಏನಂದ್ರೆ NMMS app ಅಂತ ಒಂದು ತಂದಿದ್ದಾರೆ.
ಹ್ಞೂ.
ಸೊ ಈ ಆ್ಯಪ್ 1-1.5 ವರ್ಷದಿಂದ ಜಾರಿಯಲ್ಲಿದೆ.
ಹ್ಞೂ ಸರ್.
ಸೊ ಕಾರ್ಮಿಕರು ಕೆಲಸ ಮಾಡಿದಾಗ ಬೆಳಿಗ್ಗೆ ಮತ್ತೆ 4 ಗಂಟೆ ಆದ್ಮೇಲೆ 2 ಸಲ ನಾವು ಅಲ್ಲಿ ಜಾಬ್ ಅಲ್ಲಿ ಸೈಟ್ ಅಲ್ಲಿ ಫೋಟೋ ತೆಗಿಬೇಕು.
ಹಾಂ ಸರ್.
ಅಲ್ಲಿ ಮೇಟ್ ಏನಿರ್ತಾರೆ, ಮೇಟ್ ಮುಖಾಂತರ ಫೋಟೋ ತೆಗಿತೀವಿ. ಸೊ ಅದರಿಂದಾಗಿ ಅಲ್ಲಿ ಅಟೆಂಡೆನ್ಸ್ ಅಂದ್ರೆ ಕಾರ್ಮಿಕರು ಇದ್ದಾರೆ ಅಂತ ಒಂದು ನಮ್ಗೆ ಹೆಲ್ಪ್ ಆಗತ್ತೆ ತಿಳಿಯೋದಕ್ಕೆ.
Yes sir.
ಸೊ ಇದು ಒಂದು ಟ್ರಾನ್ಸ್ಪರೆನ್ಸಿಗೆ ಬಹಳ ಮುಖ್ಯ.
ಹಾಂ ಸರ್. ಹಾಂ ಸರ್.
ಜೊತೆಗೆ ಇತ್ತೀಚೆಗೆ ಆಧಾರ್ ಬೇಸ್ಡ್ ಪೇಮೆಂಟ್ ಮಾಡ್ತಾ ಇದೀವಿ. ಕಾರ್ಮಿಕರಿಗೆ ಅಕೌಂಟ್ the Aadhaar link ಮಾಡಿ ಅವರಿಗೆ ಸಂಬಳ ಅದು ವೇಜಸ್ ಹೋಗ್ಬೇಕಂತ.
ಹಾಂ ಹಾಂ.
ಸೊ ಅದು ಒಂದು ಎನ್ಶೂರ್ ಮಾಡ್ತಾ ಇದೀವಿ. ಸೊ ಇದರಿಂದಾಗಿ
ಸೊ ಇದೊಂದು ಒಂದು ಉತ್ತಮ ಉದಾಹರಣೆ. ಬೀದರ್ ಜಿಲ್ಲೆಯಿಂದ ನೀವು ಇದು ಕ್ರಮ ತೆಗೆದುಕೊಂಡಿದ್ದೀರಿ. ಏನಂತಂತಂದ್ರೆ ಪಾರದರ್ಶಕವಾಗಿ ಯಾರು ಅರ್ಹರಿದ್ದಾರೆ ಅವರಿಗೆ ಮಾತ್ರ ಸಂಬಳ ಹೋಗಬೇಕು, ಅವರಿಗೆ ಮಾತ್ರ ದಿನಗೂಲಿ ಹೋಗ್ಬೇಕು ಅನ್ನೋದನ್ನ ಇದು ಒಂದು ತುಂಬಾ ಒಂದು ಪ್ರಶಂಸನೀಯ ವಿಷಯ ಸರ್ ಇದು.
ಇದು ಆಕ್ಚುಲಿ ನರೇಗಾ ಸಾಫ್ಟ್ವೇರ್ ಇಡೀ ರಾಜ್ಯ ಇಡೀ ದೇಶಕ್ಕೆ ಅನ್ವಯ ಆಗತ್ತೆ. ಸೊ ಎಲ್ಲ ಕಡೆ ಇದು ಆಗ್ತಾನೆ ಇದೆ.
ಹಾಂ ಸರ್.
ಸೊ ನಾವು ಕೂಡ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾನಿಟರ್ ಮಾಡ್ತಾ ಇದೀವಿ, ರ್ಯಾಂಡಮ್ ವೆರಿಫಿಕೇಶನ್ ಎಲ್ಲ ಮಾಡ್ತಾ ಇರ್ತೀವಿ.
ಸರಿ.
ಮೂರನೇದು ಆಧಾರ್ ಬೇಸ್ಡ್ ಪೇಮೆಂಟ್. ಸೊ ಅದು ಆಧಾರ್ ಜೆನ್ಯೂನ್ ಬೆನಿಫಿಷರಿಗೆ ಪೇಮೆಂಟ್ ಹೋಗ್ಬೇಕು. ಯಾರ್ಯಾರಿಗೋ ಕೆಲಸ ಮಾಡಿರೋರು ಒಬ್ರು ಅವ್ರ ಅಕೌಂಟ್ ಬೇರೆ ಹಂಗ ಆಗ್ತಿತ್ತು. ಸೊ ಅದು ಒಂದು ತೆಗೆದಕ್ಕೆ ಆಧಾರ್ ಬೇಸ್ಡ್ ಲಿಂಕಿಂಗ್ ಒಂದು ಮಾಡಿದೀವಿ.
ಹ್ಞೂ.
ಸೊ ಇತ್ತೀಚೆಗೆ ಹೊಸ ಇನಿಷಿಯೇಟಿವ್ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಮಿಷನರ್ ನರೇಗಾ ಅವರು ತಗೊಂಡಿದ್ದಾರೆ. ಹೊಸ ಫಾರ್ಮ್ 6 ಬೇಡಿಕೆ ಕೂಡ ಈಗ ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಂತ ಒಂದು ಹೊಸ ಇನಿಷಿಯೇಟಿವ್, ಕಾಯಕಮಿತ್ರ ಅಂತ ಹೊಸ ಇನಿಷಿಯೇಟಿವ್ ಆಪ್ ಮುಖಾಂತರ ತಗೊಂಡಿದ್ದಾರೆ.
ಹ್ಞೂ ಸರ್.
ಇದು ರಾಜ್ಯ ಸರ್ಕಾರದಲ್ಲಿ ನಮ್ಮ ಕಮಿಷನರ್ ಮಾಡಿರೋದು ಮೊದಲನೇ ದೇಶದಲ್ಲೇ. ಸೊ ಅದರ ಮುಖಾಂತರ ಈಗ ಜನರಿಗೆ ಆನ್ಲೈನ್ ಬೇಡಿಕೆ ಕೂಡ ಸಲ್ಲಿಸೋದಕ್ಕೆ ಹೆಲ್ಪ್ ಆಗತ್ತೆ. ಜೊತೆಗೆ ನರೇಗಾಲ್ಲಿ ಸೋಷಿಯಲ್ ಆಡಿಟ್ ಮುಖಾಂತರನೂ ಕೂಡ ಕ್ರಾಸ್ ವೆರಿಫಿಕೇಶನ್ ಆಗತ್ತೆ.
ಹ್ಞೂ.
ಏನಂದ್ರೆ ಈ ಕೆಲಸ ಆದ್ಮೇಲೆ ಗ್ರಾಮ ಸಭೆ ಮುಖಾಂತರ ಸೋಷಿಯಲ್ ಆಡಿಟ್ ಗ್ರಾಮ ಸಭೆ ಒಂದು ಮಾಡ್ತಾರೆ.
ಹ್ಞೂ ಸರ್.
ಅಲ್ಲಿ ಕೆಲಸ ಎಷ್ಟಾಗಿದೆ, ಏನಾಗಿದೆ, ಯಾರಿಗೆ ತಕರಾರಿದ್ರೆ ಸೊ ಅದು ಮುಖಾಂತರ ವೆರಿಫಿಕೇಶನ್ ಆಗತ್ತೆ. ಸೊ ಅದರಲ್ಲಿ ಇನ್ ಕೇಸ್ ಕೆಲಸ ಮಾಡದೆ ಏನೋ ಅವ್ಯವಹಾರ ಆಗಿದೆ ಅಂತ ಆದ್ರೆ ನಾವು ಕ್ರಮ ಕೈಗೊಳ್ತೀವಿ, ಜೊತೆಗೆ ರಿಕವರಿ ಕೂಡ ಮಾಡ್ತೀವಿ. ಸೊ ಇದರಿಂದಾಗಿ ಬಹಳಷ್ಟು ಭಯ ಇದ್ದಿ ನರೇಗಾ ಕೆಲಸದಲ್ಲಿ ಟ್ರಾನ್ಸ್ಪೆರೆನ್ಸಿ ಆಗಿ ಚೆನ್ನಾಗಿ ಕೆಲಸ ಮಾಡೋದು ಕೂಡ ಹೆಲ್ಪ್ ಆಗತ್ತೆ. ಯಾಕಂದ್ರೆ ಗ್ರಾಮ ಸಭೆ ಮುಖಾಂತರ ಗ್ರಾಮದ ಜನರೇ ಅದು ಒಂದು ವೀಕ್ಷಣೆ ಮಾಡಕ್ಕೆ ವಾಚ್ ಇರೋದ್ರಿಂದ ನರೇಗಾ ಅಲ್ಲಿ ಇದು ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಾಯ ಆಗತ್ತೆ.
ಹ್ಞೂ ಸರ್. ಹ್ಞೂ. ಕೊನೆಯದಾಗಿ ಈಗ ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದರೆ ತಮ್ಮ ದೂರವಾಣಿ ಕೊಡಿ ಸರ್.
9480856000. ನರೇಗಾ ಬಗ್ಗೆ ಅವೇರ್ನೆಸ್ ಆಗಲಿ ಅಂತ ಟೋಲ್ ಫ್ರೀ ನಂಬರ್ ಒಂದಿದೆ, 1800425866.
ಹ್ಞೂ ಸರ್. ಹ್ಞೂ ಸರ್. ಇದು ದಿನದ 24 ಗಂಟೆಗಳು ಕೆಲಸ ಮಾಡುತ್ತಾ ಸರ್ ಈ ಒಂದು toll free number?
Yes.
ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ಇನ್ನೊಮ್ಮೆ ತಮಗೆ ಧನ್ಯವಾದ ಸರ್. ನಮಸ್ಕಾರ.
ಧನ್ಯವಾದಗಳು, ಧನ್ಯವಾದಗಳು, ನಮಸ್ಕಾರ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಈ ಕುರಿತು ಇದುವರೆಗೂ ಬೀದರ್ ಜಿಲ್ಲೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಡಾಕ್ಟರ್ ಗಿರೀಶ್ ದಿಲೀಪ್ ಬಡೋಲೆ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಎಸ್.ಎಂ. ಸುಧಾಕರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.